ಜೊತೆಗೆ ಇದೀಗ ನಿಮ್ಮೆಲ್ಲರ ಕಣ್ಣಿಗೆ ಹಬ್ಬ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಮ್ಯಾಕ್ಸ್ ಸಿನಿಮಾದ ಮೇಕಿಂಗ್ ವಿಡಿಯೋವನ್ನ ಕೂಡ ಈಗ ನಾವು ನೋಡ್ಕೊಂಡು ಬರೋಣ. ಮೊದಲಿಗೆ ಕಂಟೆಂಟ್ ಬರಲಿ ಪ್ಲೀಸ್. Thank you. ಈ ಚಿಕ್ಕ ಚಿಕ್ಕ ತುಣುಕುಗಳ ಇಷ್ಟೊಂದು ವೈಬ್ರೇಷನ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅಂದ್ರೆ ಇನ್ನು ನಮ್ಮ ಕಂಪ್ಲೀಟ್ ಮೂವಿ ಥಿಯೇಟರ್ ಅಲ್ಲಿ ಯಾವ ರೀತಿ ವೈಬ್ರೇಷನ್ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ ಖಂಡಿತ ನಾವೆಲ್ಲರೂ ಊಹೆ ಮಾಡ್ಬೋದು. ಒಮ್ಮೆ ಜೋರಾದ ಚಪ್ಪಾಳೆ ಬರ್ಬೋದು ನೋಡೋಣ, ನನಗೊಂದ್ ಸ್ವಲ್ಪ ವೈಬ್ ಸಿಗ್ಬೇಕು. ಓಕೆ, ಅಂದ್ರೆ ತುಂಬಾ ಸೈಲೆಂಟ್ ಆಗಿದ್ದೀರಾ ಅಂತ ನನ್ಗೆ ಅನ್ನಿಸ್ತು. ಈಗ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಾನಾಗ್ಲೇ ಹೇಳ್ದ ಹಾಗೆ ಒಬ್ರು ಇಬ್ರು ಆಕ್ಚುಲಿ ವಿಶೇಷ ಅತಿಥಿಗಳು ಪಾದಾರ್ಪಣೆ ಮಾಡಿ ಆಗಿದೆ. ಒಂದು ನಮ್ಮ ನಿರ್ದೇಶಕರು Vijay Karthikeya sir, a heartly welcome to you also. ನಿಮ್ಗೂ ನಮ್ಮ ಇಡೀ ಕನ್ನಡ ಚಿತ್ರರಂಗಕ್ಕೆ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ಇನ್ನೊಬ್ರು ಸೂಪರ್ ಸ್ಟಾರ್ ರಜನಿಕಾಂತ್ ಸರ್ಗೆ ಸೂಪರ್ ಸ್ಟಾರ್ ಅಂತ ಹೇಳಿ ಬಿರುದನ್ನ ಕೊಟ್ಟವರು ಇವರು. ನಮ್ಮ ಕಬಾಲಿ ಸಿನಿಮಾ ಆಗಿರ್ಬೋದು, ಅಸುರನ್, ಕರ್ಣನ್ ಇಂತಹ ಸಾಲು ಸಾಲು ಇಡೀ ಭಾರತೀಯ ಚಿತ್ರರಂಗವೇ ಹಿಂತಿರುಗಿ ನೋಡುವಂತಹ ಸಿನಿಮಾಗಳನ್ನ ಕೊಟ್ಟಂತಹ senior most producer, distributor, director ಆಗಿ ಕೂಡ ಬಹಳಷ್ಟು ಸಿನಿಮಾಗಳಲ್ಲಿ ನಿರ್ದೇಶನ ಮಾಡಿದವರು ಇದೀಗ ನಮ್ಮ ಪ್ರೀತಿಯ ಸುದೀಪ್ ಸರ್ ಜೊತೆಯಾಗಿ ಬಂದಿರೋದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ. ಹಾಗಾಗಿ ಎಲ್ಲ ಕಲಾವಿದರು, ಎಲ್ಲ ನಿರ್ಮಾಪಕರು, ಎಲ್ಲ ನಿರ್ದೇಶಕರು, ಕನ್ನಡ ಚಿತ್ರರಂಗದಲ್ಲಿರುವಂತಹ ತಂತ್ರಜ್ಞರಿಂದ ಹಿಡಿದು ಪ್ರತಿಯೊಬ್ಬ ಸಿನಿ ಪ್ರೇಕ್ಷಕರ ಪರವಾಗಿ ಇದೀಗ ಅವರಿಗೆ ಒಂದು ಬೊಗೆ ಕೊಡೋದ್ರ ಮೂಲಕ welcome ಮಾಡುವಂತಹ ಸಮಯ. ಹಾಗಾಗಿ ನಾನು ನಮ್ಮ ಇಡೀ ಟೀಮ್ನ ವೇದಿಕೆಗೆ ಕರೆಯೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಎಲ್ಲ ಆರ್ಟಿಸ್ಟ್ಗಳು, ಎಲ್ಲ ಟೆಕ್ನಿಷಿಯನ್ಸ್ ದಯವಿಟ್ಟು ಬರಬೇಕು. ಸುಧಾ ಬೆಳವಾಡಿ ಮ್ಯಾಮ್ ದಯವಿಟ್ಟು ಬರಬೇಕು. ಕರಿಸುಬ್ಬು ಸರ್, ಸಂಯುಕ್ತ ಹೊರ್ನಾಡ್ ಅವರು, ಸುಕೃತ ವಾಗ್ಲೆ, you can clap.
Anirudh sir, Nagarjuna ಅವರು, ಗೋವಿಂದೇಗೌಡ ಅವರು ಬಂದಿಲ್ಲ. ಓಕೆ, ಸುಜಿತ್ ಸುಪ್ರಭಾ ಅವರು, ವಿಜಯ್ ಚೆಂಡೂರು ಸರ್ ದಯವಿಟ್ಟು ಬರಬೇಕು. ಅಂಡ್ ನಮ್ಮ technicians music director Ajaneesh B Lokanath ಅವರು, ಇನ್ನು D O P Shekhar Chandra sir, fight master Chetan D'Souza ಅವರು ಬರಬೇಕು. ಆ ಡೈರೆಕ್ಟರ್ ಶಿವಕುಮಾರ್ ಸರ್ ದಯಮಾಡಿ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸಂಭಾಷಣೆಕಾರರು ಮಂಜು ಮಾಂಡವ್ಯ ಸರ್ ದಯಮಾಡಿ ಬರಬೇಕು. ಎಡಿಟರ್ ನಮ್ಮ S R Ganesh Rao Ganesh Babu sir and executive producer M T Sriram sir, co director Manjunath sir, associate director Ajay ಅವರು, ಇನ್ನು ನಮ್ಮ ಚಂಪಕಧಾಮ ಬಾಬು ಸರ್, ಅದೇ ರೀತಿಯಾಗಿ ಮ್ಯಾನೇಜ್ಮೆಂಟ್ ಅಲ್ಲಿದ್ದಂತಹ ವೇಣುಗೋಪಾಲ್ ಸರ್ ದಯವಿಟ್ಟು ಎಲ್ಲರೂ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ನಮ್ಮ ನಿರ್ದೇಶಕರು ಕೂಡ ಬಂದಾಗಿದೆ. ಇದೀಗ ನಮ್ಮೆಲ್ಲರ ಪರವಾಗಿ, ನಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಕೂಡ, ಪ್ರತಿಯೊಬ್ಬ ಸಿನಿ ರಸಿಕರ ಪರವಾಗಿ ನಮ್ಮ ಕನ್ನಡದ ಹೆಮ್ಮೆ ನಮ್ಮ ಕಿಚ್ಚ ಸುದೀಪ್ ಸರ್ ನಮ್ಮ ನಿರ್ಮಾಪಕರಿಗೆ ಒಂದು ಪ್ರೀತಿಯ ಸ್ವಾಗತವನ್ನ ಹೂಗುಚ್ಛ ನೀಡೋದ್ರ ಮೂಲಕ ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Please give a huge round of applause to the very senior producer Kalaipuli S Thanu sir. A warm welcome to you sir. Kannada ಚಿತ್ರರಂಗಕ್ಕೆ ನಿಮಗೆ ಪ್ರೀತಿಯ ಆತ್ಮೀಯ ಸ್ವಾಗತವನ್ನ ನೀಡ್ತಾ ಇದ್ವಿ. ಇದೀಗ ನಮ್ಮ ಕನ್ನಡದ ನಮ್ಮ ಹೆಮ್ಮೆ ಬಾದ್ಶಾ ಕಿಚ್ಚ ಸುದೀಪ್ ಸರ್ ನಮ್ಮ ನಿರ್ಮಾಪಕರನ್ನ ಪ್ರೀತಿಯಿಂದ ಕನ್ನಡ ಚಿತ್ರರಂಗಕ್ಕೆ ಬರಮಾಡಿಕೊಳ್ತಾ ಇದ್ದಾರೆ. Heartly welcome sir, welcome to Sandalwood. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿರ್ಬೇಕು. ಇಬ್ಬರು ಲೆಜೆಂಡ್ಗಳ ಸಮ್ಮಿಲನ ಇದು ಅಂತ ಹೇಳಿದ್ರೆ ಖಂಡಿತವಾಗಿಯೂ ತಪ್ಪಾಗೋದಿಲ್ಲ. ಅದೇ ರೀತಿಯಾಗಿ ನಮ್ಮ ನಿರ್ದೇಶಕರು ವಿಜಯ್ ಕಾರ್ತಿಕೇಯ ಸರ್ ಅವ್ರಿಗೂ ಕೂಡ ವಾರ್ಮ್ welcome ಅನ್ನ ಹೇಳ್ತಾ ಇದ್ದೀವಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಬಾದ್ಶಾ ಕಿಚ್ಚ ಸುದೀಪ್ ಸರ್ ದಯವಿಟ್ಟು ಅವ್ರಿಗೂ ಕೂಡ ಒಂದು ಬೊಕ್ಕೆ ಕೊಡೋದ್ರ ಮೂಲಕ welcome ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಫಾರ್ ಗ್ರೂಪ್ ಫೋಟೋ ಪ್ಲೀಸ್.